ಸರ್, ಇವತ್ತು ಈ ಡೈರಿ ಎಲೆಕ್ಷನ್ ಕುರಿತು ಮಹತ್ವದ ಒಂದು ಸಭೆ ಕರೆದಿದ್ದಾರೆ ಈ ಸಂದರ್ಭದಲ್ಲಿ ಏನು?
ಇವತ್ತು ಬೆಂಗಳೂರು ಉತ್ತರ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಸನ್ಮಾನ್ಯ ಜನಪ್ರಿಯ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಸ್ ಆರ್ ವಿಶ್ವಣ್ಣರವರ ನೇತೃತ್ವದಲ್ಲಿ ಯಲಹಂಕ ಹೋಬಳಿ ಮತ್ತು ಹೆಸರುಘಟ್ಟ ಹೋಬಳಿಯ ಒಟ್ಟು ಐವತ್ತೊಂದು ಸಂಘಗಳ ಅಧ್ಯಕ್ಷಗಳ ಸಭೆಯನ್ನು ಕರೆಯಲಾಗಿತ್ತು. ಆ ಒಂದು ಸಭೆಯಲ್ಲಿ ಒಟ್ಟು ನಲವತ್ತಾರು ಸಂಘಗಳ ಅಧ್ಯಕ್ಷರು ಸ್ವತಃ ಭಾಗಿಯಾಗಿದ್ದರು. ಒಟ್ಟು ಈ ಚುನಾವಣೆಯಲ್ಲಿ ನೂರ ಎಂಬತ್ತೊಂದು ಸಹಕಾರಿ ಸಂಘಗಳು ಬರ್ತವೆ. ಅದರಲ್ಲಿ ದಾಸನಪುರ ಹೋಬಳಿಯಲ್ಲಿ ಐವತ್ತ ನಾಲ್ಕು ಸಹಕಾರಿ ಸಂಘಗಳು, ಹೆಸರುಘಟ್ಟ ಹೋಬಳಿಯಲ್ಲಿ ನಲವತ್ತೇಳು ಸಹಕಾರಿ ಸಂಘಗಳು, ಯಲಹಂಕ ಹೋಬಳಿಯ ಮೂರು ಸಹಕಾರಿ ಸಂಘಗಳು ವೀರಸಾಗರ, ಸಿಗನಾಯಕನಹಳ್ಳಿ ಮತ್ತು ಹೊನ್ನೇನಹಳ್ಳಿ ಮತ್ತು ದಾಸರಹಳ್ಳಿ ಕಾನ್ಸ್ಟಿಟ್ಯೂನ್ಸಿಯ ಮೂರು ಸಹಕಾರಿ ಸಂಘಗಳು, ಜಾಲ ಹೋಬಳಿಯ ಮೂವತ್ತೆರಡು ಸಹಕಾರಿ ಸಂಘಗಳು ಮತ್ತು ಮಧುರೆ ಹೋಬಳಿಯ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಧುರೆ ಹೋಬಳಿಯ ನಲವತ್ತೆರಡು ಸಹಕಾರಿ ಸಂಘಗಳು ಬರ್ತವೆ. ಅದರಲ್ಲಿ ಮೂವತ್ತೆಂಟು ಎಲಿಜಿಬಲ್ ಇದ್ದಾವೆ. ಎರಡು ಹೊಸ ಸಹಕಾರಿ ಸಂಘಗಳಿದ್ದಾವೆ, ಎರಡು ಅಡ್ಮಿನಿಸ್ಟ್ರೇಟರ್ ಇದ್ದಾರೆ. ಒಟ್ಟು ನೂರ ಎಂಬತ್ತೊಂದು ಸಹಕಾರಿ ಸಂಘಗಳಲ್ಲಿ ಮೂರು ಹೊಸ ಸಹಕಾರಿ ಸಂಘಗಳು ಮತ್ತು ನಾಲ್ಕು ಅಡ್ಮಿನಿಸ್ಟ್ರೇಟರ್ ಇರ್ತಕ್ಕಂಥ, ಸೂಪರ್ ಸೀಡ್ ಆಗಿರ್ತಕ್ಕಂಥ ನಾಲ್ಕು ಸಹಕಾರಿ ಸಂಘಗಳು ಎಲಿಜಿಬಲ್ ಇಲ್ಲ. ಒಟ್ಟು ಏಳು ಸಹಕಾರಿ ಸಂಘಗಳನ್ನು ಹೊರತುಪಡಿಸಿದ್ರೆ ನೂರ ಎಪ್ಪತ್ನಾಲ್ಕು ಸಹಕಾರಿ ಸಂಘಗಳಿಗೆ ಚುನಾವಣೆ ನಡೀತದೆ. ಅದರಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಬರ್ತವೆ. ನಾವೀಗಾಗಲೇ ಸಹಕಾರಿ ಸಂಘಗಳ ಅಧ್ಯಕ್ಷರ ಅಧ್ಯಕ್ಷನ ಸಭೆಯನ್ನು ದಾಸನಪುರ ಹೋಬಳಿ, ಮಧುರೆ ಹೋಬಳಿ ಮತ್ತು ಹೆಸರುಘಟ್ಟ ಮತ್ತು ಯಲಹಂಕ ಹೋಬಳಿಯ ಎಲ್ಲ ಸಹಕಾರಿ ಸಂಘಗಳ ಅಧ್ಯಕ್ಷರ ಜೊತೆ ಸನ್ಮಾನ್ಯ ಶಾಸಕರಾದಂಥ ವಿಶ್ವಣ್ಣರವರು ನೇರವಾಗಿ ಮಾತಾಡಿದ್ದಾರೆ. ನಾವು ಕೂಡ ನಮ್ಮ ಪಾರ್ಟಿಯ ಮುಖಂಡರ ಜೊತೆ ಎಲ್ಲ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಧ್ಯಕ್ಷಗಳ ಮನೆಗಳಿಗೆ ಸುಮಾರು ಒಂದು ಎರಡು ಮೂರು ಬಾರಿ ಭೇಟಿಯನ್ನು ಕೊಟ್ಟಿದ್ದೀವಿ. ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಶಾಸಕರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ದೊಡ್ಡಬಳ್ಳಾಪುರದಲ್ಲೂ ಕೂಡ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದಾರೆ.